ಪಟ್ಟನೆ ತಗೊಳಕ್ಕಾಗಲ್ಲ ಸರ್ ನಿಮ್ಮದು.
ಹ್ಞೂ.
ನೀವು ಕೊಡ್ತೀರ ಎಲೆಗೂ ನಿಮ್ಮ ಮನೇಲಿ ನೀವು ಕರೆಕ್ಟಾಗಿ ಇದಾಗುತ್ತಾ?
ಏನು?
ಮನೇಲಿ ನೀವು ಮನೇಲಿ ಇವಾಗ ನೆಮ್ಮದಿಯಾಗಿದ್ದೀರಾ?
ಹ್ಞೂ.
ಅಲ್ಪ ನೆಮ್ಮದಿನ ಪೂರ್ತಿ ನೆಮ್ಮದಿನ?
ಸ್ವಲ್ಪ ಅಂದರೆ ನೆಮ್ಮದಿ ಅಂದರೆ?
ಅಂದರೆ ನೀವು ಮಾಡೋ ಕೆಲಸ ಕಾರ್ಯಗಳೆಲ್ಲ ಪೂರ್ತಿ ಸಕ್ಸಸ್ಫುಲ್ ರೈಟ್?
ಅಲ್ಪ ಸ್ವಲ್ಪ ತೊಂದರೆ ಇದ್ದಾವೆ.
ಎಲ್ಲದು ಐದನೇ ಎಲೆನೇ ಹೋಗಿದೆ ನಿಮಗೆ, ದೈವದ ದೃಷ್ಟಿನೇ ಇಲ್ಲ, ತೊಗೊಳಕ್ಕಾಗಲ್ಲ ನಿಮ್ಮದು.
ಹ್ಞೂ. ಹ್ಞೂ. ಹ್ಞೂ.
ಇನ್ಯಾರೋ ಒಬ್ಬರು ತೊಗೊಂಡಿದ್ದಾರೆ ಅಂತಂದರು, ನೋಡೋಣ ತಗೊಳ್ರಿ.
ಕೊಡಿ ದೇವರಾಜ
ದೊಡ್ಡ.
ಅದೇ
ಹ್ಞೂ.
ದೇವರಾಜಣ್ಣ ತಗೊಂಡು.
ಹ್ಞೂ.
ಫಲ ಬಿಡೋಕ್ಕಾಗಲ್ಲ. ಏನು ಮಾಡೋದು? ನಿಮ್ಮದು ಫಲ ಇಲ್ಲ ಸರ್,
ಹ್ಞೂ.
ನಿಮ್ಮದು ಫೇಲ್ಯೂರ್ ಇದೆ. ನೀವು ಮಾಡೋ ಕೆಲಸನೂ ಫೇಲ್ಯೂರ್ಗಳೇ ಜಾಸ್ತಿ ತೋರಿಸ್ತಿದೆ ಇಲ್ಲಿ.
ಹೌದು.
ನಿಮ್ಮದು ಕುಟುಂಬ ಸ್ಥಾನ ಚೆನ್ನಾಗಿದೆ, ಅವಾಗವಾಗ ಅಷ್ಟೇ ಜಗಳಗಳು, ಜಾಸ್ತಿ ಜಗಳ ಇರಲ್ಲ ನಿಮ್ಮ ಕುಟುಂಬದಲ್ಲಿ. ಅರ್ಥ ಆಯ್ತಾ? ನೀವು ಮಾಡೋ ಕೆಲಸದಲ್ಲಿ ಪಕ್ಕಾ ಫೇಲ್ಯೂರ್ಡೇ ನೀವು.
ಹ್ಞೂ.
ನಾಲ್ಕನೇ ಮನೆ ಕುಟುಂಬ ಸ್ಥಾನ, ನೀವು ಅಣ್ಣ ತಮ್ಮಂದಿರೆಲ್ಲ ಜೊತೆಲಿದ್ದೀರಾ ಗ್ಯಾರಂಟಿ
ಇಲ್ಲ.
ಇದ್ದೀರಾ ಇಲ್ವಾ?
ಇಲ್ಲ, ಇಲ್ಲ, ಇಲ್ಲ.
ಐದನೇ ಎಲೆನೇ ಚೆನ್ನಾಗಿದೆ, ಯಾರು ತಗೊಳಕ್ಕಾಗಲ್ಲ. ಸರಿ, ಅದನ್ನು ತಗೊಳಕ್ಕಾಗಲ್ಲ ನೀವು.
ಇದು ನಂದಲ್ವಾ? ನಂದಾವಲ್ಲ.
ಹಾಂ, ತಗೊಳಕ್ಕಾಗಲ್ಲ.
ಯಾವುದು?
ಸರಿ, ನಾವು ನೂರ ಎಂಟು ಪ್ರಶ್ನೆ ಕೇಳ್ಕೊತೀವಿ, ಅರ್ಥ ಆಯ್ತಾ?
ಹಾಂ. ಹಾಂ.
ಸರಿ ಸರ್, ದೇವ್ರದ್ದು ತಗೊಳ್ತೀನಿ.
ಹ್ಞೂ.
ನಿಮ್ದು ಯಾರ್ದು ಇಲ್ಲಿ ಪಟ್ಟ ಅಷ್ಟೊಂದಾಗಿ ಸ್ಟ್ರೆಂತ್ ಇಲ್ಲ,
ಹ್ಞೂ.
ಹ್ಞೂ, ಆಯಿತು.
ಅರ್ಥ ಆಯ್ತಾ? ಈಗ ಸದ್ಯಕ್ಕೆ ದೇವ್ರನ್ನ ಕೇಳಿಕೊಂಡು ಅದೇನು ಹೇಳುತ್ತೋ ಅದು ನಿಮ್ಗೆ ಹೇಳ್ತೀವಿ, ಅದ್ರ ಪ್ರಕಾರ ನೀವು ಮಾಡ್ಕೊಳ್ಳಿ, ಅರ್ಥ ಆಯ್ತಾ?
ಹ್ಞೂ. ಆಯ್ತು, ಆಯ್ತು, ಆಯಿತು.
ಜ್ಞಾಪಿಸ್ಕೊಳ್ಳಿ.
ಹ್ಞೂ.
ಈ ಮೂರನ್ನು ನಾವು ಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲ ಅಂತ ಹೇಳಿ ಮೂರು ಬಾರಿ ಬಿಡುವಂಥದ್ದು. ಈಗ ಇದು ನಿಮ್ಮ ಪೂರ್ವಿಕರ ಕಾಲ ತೋರಿಸುತ್ತೆ, ಇದು ನಿಮ್ಮ ಅಪ್ತಿರ ಕಾಲ ತೋರಿಸುತ್ತೆ, ಈಗ ಇದು ಪ್ರೆಸೆಂಟು ಈಗ ಹೆಂಗಿದೆ ಅಂತ ತೋರಿಸ್ತದೆ.
ಈಗಿರೋದು.
ಎರಡು, ನಾಲ್ಕು, ಆರು, ಎಂಟು, ಹತ್ತು. ನಿಮ್ಮ ಅಪ್ತಿರ ಕಾಲದಲ್ಲಿ ದೇವರು ಒಳ್ಳೆ ಹೆಸರು ಮಾಡೈತೆ. ನಿಮ್ಮ ತಾತ ನಿಮ್ಮ ಅಪ್ತಿರ ಕಾಲದಲ್ಲಿ ಹೆಸರಿದೆ, ದೇವ್ರದ್ದೇನು ಸಮಸ್ಯೆ ಇಲ್ಲ.
ಹ್ಞೂ. ಸರಿ.
ಅವಾಗೇನೇ ಕೈ ಮುಕ್ಕೊಂಡು ಹೋದ್ರು ಎಸ್ ಅಂತ ಬಂದಿದೆ.
ಹ್ಞೂ.
ಅರ್ಥ ಆಯ್ತಾ? ಅವ್ರು ಏನೇ ಕೆಲಸ ಕಾರ್ಯಗಳು ಕೈ ಇಟ್ರು ಎಲ್ಲೂ ಫೇಲ್ಯೂರ್ಡ್ ಆಗಿಲ್ಲ.
ಹ್ಞೂ. ಹ್ಞೂ.
ಯಾವುದು ನಿಮ್ಮ ತಾತನ ಕಾಲದ್ದು ದೇವರು ಹುಟ್ಟು ಕೂಡ ಸೂಪರ್ ಆಗಿದೆ.
ಹೌದು. ಹ್ಞೂ.
ಏಕೆಂದರೆ ಅವಾಗ ಆ ಶಕ್ತಿ ಅವಳಲ್ಲಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಹತ್ತು ಅಂತ ಬಂದಾಗ ಏಕಕಾಲಕ್ಕೆ ಒಬ್ಬಳೇ ಆದ್ರೂ ಕೆಲಸಗಳನ್ನು ಜಯ ಮಾಡುವಂಥ ದೇವಿಯಾಗಿರ್ತದೆ.
ದೇವಿ.
ಎಂಥ ಕಷ್ಟ ಇದ್ರೂ ಸರಿ, ಎಂಥ ಇದಿದ್ರೂ ಸ್ಟ್ರೆಂತಾಗಿ ನಿಲ್ಲುವಂಥ ದೈವ ಆಗಿರ್ತದೆ. ಇನ್ನು ಎರಡನೇದು ಇದು ನಿಮ್ಮ ಕಾಲಕ್ಕೆ ಬರುತ್ತೆ. ಅರ್ಥ ಆಯ್ತಾ? ಎರಡು, ನಾಲ್ಕು, ಎಂಟು, ಹತ್ತು, ಹತ್ತು, ಒಂದು, ಹನ್ನೊಂದು. ಹನ್ನೊಂದಕ್ಕೆ ಯಾರು ಈ ಕ್ಷೇತ್ರವನ್ನು ಮಾಡಬೇಕು, ಒಂದು ನಿಲುವನ್ನು ಮಾಡ್ಕೊಳ್ಬೇಕು, ಈ ದೇವಸ್ಥಾನವನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಅಂತ ನಿಮ್ಮ ಕಾಲದಲ್ಲಿ ಒಂದು ಏನು ಪಾಯ ಅಂತಲೇ ಏನೋ ನೀವು ಇದನ್ನ ಮಾಡ್ಕೊಳ್ತೀರ, ಆ ಥರ ಹಾಕ್ಕೊಂಡಿರ್ತೀರ.
ಹ್ಞೂ.
ನಮ್ಮದಿದು ನಮ್ದೇನಾದ್ರು ಒಂದು ಸ್ಥಾನಮಾನಕ್ಕೆ ಈ ದೈವವನ್ನು ತಗೊಳ್ಬೇಕು. ಏಕೆಂದರೆ ಇಲ್ಲಿ ಹನ್ನೊಂದನೇ ಮನೆ ಇದೆ, ಲಾಭಸ್ಥಾನ.
ಹ್ಞೂ.
ಸೊ ನೀವು ಚಿಕ್ಕ ಹುಡುಗರಾಗಿದ್ದಾಗ ತಗೊಂಡ್ರು ದೇವರು ಅವಾಗೇನು ಭಿನ್ನ ಆಗಿಲ್ಲ, ಅವಾಗೆಲ್ಲ ಸ್ಟ್ರೆಂತ್ ಎಲ್ಲ ಇದೆ ದೇವರು.
ಹ್ಞೂ.
ನಿಮ್ಮ ಅಪ್ತಿರ ಕಾಲದಲ್ಲಿದೆ, ತಾತಿರ ಕಾಲದಲ್ಲಿದೆ, ನಿಮ್ಮ ಏಜಿನ ಇದಕ್ಕೆ ಬಂದಾಗ್ಲೂ ದೇವರು ಸ್ಟ್ರೆಂತ್ ಇದೆ.
ಹ್ಞೂ.
ಹ್ಞೂ.
ಸೊ ಭವಿಷ್ಯ ಕಾಲದಲ್ಲಿ ಏನಾಗಿದೆ ಅಂತ ನೋಡುವ.
ಹ್ಞೂ.
ಹತ್ತು ಹತ್ತು ಅಂತ ಬಂದಾಗ ಇಲ್ಲೂ ಸೇಮ್ ಟು ಸೇಮ್ ಕೊಡ್ತಿದೆ ಅಂತಂದರೆ ಇರೋದನ್ನು ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದೀನಿ. ಈಗ ಅತಿ ಹೆಚ್ಚು ಅಂತ ಏನೂ ಮಾಡಿಲ್ಲ, ಅತಿ ಕಡಿಮೆ ಅಂತಲೂ ಏನೂ ಮಾಡಿಲ್ಲ.
ಹ್ಞೂ.
ಅರ್ಥ ಆಯ್ತಾ? ಈಗ ನಾನು ಒಂದು ತಾತ್ಕಾಲಿಕವಾಗಿ ಇಲ್ಲಿ ದೇವ್ರ ಹತ್ರ ಪರೀಕ್ಷೆ ಮಾಡ್ತೀವಿ. ಅರ್ಥ ಆಯ್ತಾ? ಪ್ರಶ್ನಾವಳಿಗಳಲ್ಲಿ ಎಲ್ಲೂ ಕೂಡ ದೈವದ ತಗೊಂಡ್ರೆ ದೈವದ ಎಲ್ಲುವೇ ಎಸ್ ಅಂತ ಬಂದೇ ಇಲ್ಲ, ಎಲ್ಲದೂ ಶಕ್ತಿ ಹೀನತೆ ಅಂತ ಬಂದಿದೆ. ಈಗ ಪೂಜಾರುಗಳು ಪೂಜೆಗಳು ಹೆಂಗೆ ಮಾಡ್ತಾರೆ ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಮೊದಲು ಪೂಜೆಯಿಂದ ತಗೊಳ್ಳೋಣ. ಅರ್ಥ ಆಯ್ತಾ?
ವಾರಕ್ಕೆ ಎರಡೇ ದಿನ ಸ್ವಾಮಿ ಮಾಡೋದು.
ಮಾಡಬೇಕಾಗಿರೋದು ನಡೀತಿದೆ.
ಅದನ್ನೇ ಅದನ್ನೇ
ಅಲ್ಲ, ನಮ್ಮ ತಾ ಹೌದೌದು,
ವಿಧಿ ವಿಧಾನ ಚೇಂಜ್ ಆಯ್ತು.
ಹ್ಞೂ.
ನಾವು ಅಪ್ತಿರ ಕಾಲದಲ್ಲೂ ಹಂಗೆ ಮಾಡ್ತಾ ಇದ್ವಿ.
ಸರಿ,
ಅದನ್ನೇ ಅದನ್ನೇ.
ಅಲ್ಲ ಅಣ್ಣ, ಅದು ವಿಧಿ.
ಏನು
ನಾವು ರೀತಿ ಮಾಡಿದ್ದು ಚೇಂಜ್ ಆಯಿತು.
ಹಾ, ಅಷ್ಟೇ ವಿಧಿ ವಿಧಾನ.
ಅವ್ರು ಮಾಡೋ, ಹೌದು.
ದೇವಸ್ಥಾನ ಇದು ಹೊಡೆದಾಕಿ ಮತ್ತೇನಾದ್ರು ಮುಂದಕ್ಕೆ ಎಸೆದ್ರ ಸರ್ ನೀವು? ಫಸ್ಟ್ ನಿಮ್ಮ ಅಪ್ಪರ ಕಾಲದಲ್ಲೇ ಹಂಗಿತ್ತ?
ಇಲ್ಲ ಇಲ್ಲ, ಫಸ್ಟ್ ಹುಲ್ಲು ಇದೆ.
ಇಲ್ಲ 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 ಇಲ್ಲ, ಅದು ಹುಲ್ಲು. ಹ್ಞೂ, ಹುಲ್ಮನೆ ಇತ್ತು.
ಬರೀ ಹುಲ್ಲು ಮನೆ ಇತ್ತು, ಅದನ್ನು ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಫಸ್ಟ್ ಎಲ್ಲಾದರೂ ಕೇಳಿದ್ರೆ ಹುಲ್ಮನೆನೇ ಬೇಕು ಅಂತ ಏನಾರು ಹಠ ಮಾಡಿತ್ತ?
ಕೇಳಿದ್ದ ಸ್ವಾಮಿ.
ಕೇಳಿದ್ರ ಅಲ್ಲೇನಾರು ಒಪ್ಕೊಂಡಿದ್ರ?
ಮಾಡ್ಕೊಂಡಿದ್ದೋ, ಹುಲ್ ಮನೆಯೇ ಬೇಕು ಅಂತ ಹೇಳ್ತು. ಆ ಕಾಲ ಇಲ್ಲಮ್ಮ, ಈಗ ಏನೇ ಇದ್ರೂ ಇದಕ್ಕೆ ಬಂದಿರೋದ್ರಿಂದನ ಹುಲ್ ಮನೆ ಮಾಡೋಕ್ಕಾಗಲ್ಲ ಅಂತ ಅಂತಂದೆ.
ಹಾಂ. ಹ್ಞೂ.
ನನಗೆ ಹುಲ್ ಮನೆಯೇ ಇರಬೇಕು ಅಂತ ಹೇಳಿದ್ದು.
ಹೇಳವ ನಿಂದೇನು ಬರವ ಈಗ. ಹಠ ಬೇಡ. ಈಗ ಸತ್ಯನ ಬಂದು ಇಲ್ಲಿ ಹೇಳ್ಬಿಟ್ಟು ಹೋಗು. ಒಪ್ಕೊಂಡಿದ್ದ, ಒಪ್ಕೊಂಡಿರ್ಲಿಲ್ವ? ಆ ಅಮ್ಮ ನಾನು ಒಪ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾ ಇದೆ ಈಗ.
ಹ್ಞೂ.
ಏನಪ್ಪವ ನೀನು ಬಾಯ್ ಬಿಟ್ಟು ಮಾತಾಡ್ತಿಲ್ಲ, ಏನಾಗೈತೆ? ಏನಾದರೂ ಸಮಸ್ಯೆ ಆಯ್ತನವ? ಸಮಸ್ಯೆ ಆಗಿ.